ನಗರದ ಶ್ರೀ ತುಳಜಾಭವಾನಿ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡಲಾಯಿತು. ಇನ್ನು ಮುದ್ದು ಮಕ್ಕಳು ಶ್ರೀಕೃಷ್ಣ ಹಾಗೂ ರಾಧೆಯರ ವೇಷಭೂಷಣ ತೊಟ್ಟು ಸಂಭ್ರಮಿಸಿದರು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜಯ
नुरवी पुरवी प्रेम कृपा जयाची, सर्वांगी सुंदर उभी सेंदुराची, कंठी झळके माळ मुक्ता फाळांची. जय देव जय देव जय मंगलमूर्ती, दर्शन मात्रे मन कामन स्फूर्ती. जय देव जय देव. रत्नाखचित परतु परतु.
ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ, ಮದನ ಕೋಮಲ ಕೃಷ್ಣ ಮಾಧವ ಹರೇ. ವಸುಮತೀಪತೆ ಕೃಷ್ಣ ವಾಸವಾನುಜ, ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೇ, ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ. ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ, ಕಮಲಲೋಚನ ಕೃಷ್ಣ ಕಾಮ್ಯದಾಯಕ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ವಿಮಲಗಾತ್ರನೇ ಕೃಷ್ಣ ಭಕ್ತವತ್ಸಲ, ಚರಣ ಪಲ್ಲವಂ ಕೃಷ್ಣ ಕರುಣ ಕೋಮಲಂ. ಕುವಲಯೇಕ್ಷಣ ಕೃಷ್ಣ ಕೋಮಲಾಕೃತೆ, ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ. ಭುವನನಾಯಕ ಕೃಷ್ಣ ಪಾವನಾಕೃತೆ, ಗುಣಗಣೋಜ್ವಲ ಕೃಷ್ಣ ನಳಿನಲೋಚನ. ಪ್ರಣಯವಾರಿಧೇ ಕೃಷ್ಣ ಗುಣಗಣಾಕರ, ರಾಮ ಸೋದರ ಕೃಷ್ಣ ದೀನವತ್ಸಲ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಕಾಮಸುಂದರ ಕೃಷ್ಣ ಪಾಹಿ ಸರ್ವದಾ, ನರಕನಾಶನ ಕೃಷ್ಣ ನರಸಹಾಯಕ, ದೇವಕೀ ಸುತ ಕೃಷ್ಣ ಕಾರುಣ್ಯಾಂಬುಧೇ, ಕಂಸನಾಶನ ಕೃಷ್ಣ ದ್ವಾರಕಾಸ್ಥಿತ, ಪಾವನಾತ್ಮಕ.
ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ತಾವೆಲ್ಲ ಕೃಷ್ಣ ಮತ್ತು ರಾಧೆಯರ ವೇಷಧಾರಿಗಳಾಗಿ ಒಂದು ಅದ್ಭುತವಾದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇವತ್ತು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ತುಂಬ ಸಂತೋಷವಾಗಿದೆ. ಈ ಎಲ್ಲ ಮುದ್ದು ಮಕ್ಕಳನ್ನು ನೋಡಿದರೆ ಈ ಗಜನಗರದಾಗ ಶ್ರೀಕೃಷ್ಣ ಇವತ್ತು ಇದೇ ಊರಲ್ಲಿ ಇದ್ದಂಥ ಒಂದು ಭಾವನೆ ನನ್ನಲ್ಲಿ ಬರ್ತಾ ಇದೆ. ಎಲ್ಲ ಮುದ್ದು ಮಕ್ಕಳು ಕೃಷ್ಣ ದೇವಿ ವೇಷಧಾರಿಯಾಗಿ ಈಗ ತಾನೇ ವೇದಿಕೆ ಮೇಲೆ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ರು. ಅದ್ರ ಜೊತೆಗೆ ಆ ಗಡಿಗೆ ಒಡೆದ್ರ ಮುಖಾಂತರ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಯ ಆರಂಭಕ್ಕೆ ನಾಂದಿ ಹಾಡಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ಭವಿಷ್ಯ ಉಜ್ವಲವಾಗಲಿ. ಇಂಥ ಕಾರ್ಯಕ್ರಮಗಳನ್ನು ಮಾಡೋದರಿಂದ ಮಕ್ಕಳಲ್ಲಿ ಬೌದ್ಧಿಕ ಮಟ್ಟ ಮತ್ತು ಅವರಲ್ಲಿ ಒಂದು ಸಾಂಸ್ಕೃತಿಕ ಭಾವನೆಗಳು ವಿಕಸಕ್ಕೆ ಸಹಾಯಕ ಸಹಾಯಕಾರಿಯಾಗ್ತವು. ಆ ದಿಶೆಯಲ್ಲಿ ಇವತ್ತು ಈ ಒಂದು ಶಿಕ್ಷಣ ಸಂಸ್ಥೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯ್ಕೆಕೊಂಡಿರುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮ.
ಅದು ಸರ್ ಹೇಳ್ದಂಗ ಇವತ್ತು ಶ್ರೀಕೃಷ್ಣ ಗಜೇಂದ್ರಗಡದೊಳಗ ಅದು ಈ ಸೇವಾಲಾಲ್ ಭವನದಾಗ ಅದನ್ನಂತಂದ್ರ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಒಬ್ಬ ಕೃಷ್ಣ ನೋಡಿದಾಗ ಕಷ್ಟ ಆಗ್ತೈತಿ, ನಾವು ಇಷ್ಟು ಜನ ಕೃಷ್ಣನ್ನ ಮತ್ತು ರಾಧೆಯನ್ನ ನೋಡಿದಪ್ಪ ನಾವು ಪುಣ್ಯವಂತರು. ಇದನ್ನ ನಮ್ಮ ಮಕ್ಳು ಏನಪ್ಪಾ ಅಂದ್ರೆ ಈ ಇವತ್ತಿನ ದಿವಸ ನಮ್ಮ ಸಂಸ್ಕೃತಿ ಉಳಿಬೇಕಪ್ಪ ಅಂತಂದ್ರೆ ಇಂಥ ಕಾರ್ಯಕ್ರಮಗಳು ಮಕ್ಕಳಲ್ಲಿ ನಾವು ತಿಳುವಳಿಕೆ ಹೇಳ್ಬೇಕು. ಮಕ್ಳು ಹೆಂಗಪ್ಪ ಅಂತಂದ್ರೆ ಒಂಥರ ನೀರಿದ್ದಂಗೆ, ಅವ್ರು ಬಾಟ್ಲಿಗೆ ಹಾಕಿದ್ರೆ ಬಾಟ್ಲಿ ರೂಪ ತಾಳ್ತಾರೆ, ಬಾಟ್ಲಿ ರೂಪ ತಾಳ್ತಾರೆ. ಒಂದ್ ವೇಳೆ ಲೋಟಕ್ಕೆ ಹಾಕಿದ್ರಪ್ಪ ಅಂದ್ರೆ ಲೋಟದ ರೂಪ ತಾಳ್ತಾರೆ, ಚರ್ಗಿಗೆ ಹಾಕಿದ್ರೆ ಚರ್ಗಿ ರೂಪ, ಕೊಡಕ್ ಹಾಕಿದ್ರೆ ಕೊಡದ ರೂಪ. ಹಂಗ ಮಕ್ಳು ಏನಪ್ಪಾ ಅಂದ್ರೆ ನೀರಿದ್ದಂಗೆ, ನಾವು ಯಾವ ರೀತಿ ಆ ಮಕ್ಕಳನ್ನ ನಾವು ತಯಾರು ಮಾಡ್ಬೇಕು ಅನ್ನೋದನ್ನ ನಾವು ಮೊದಲ ತೀರ ನಾವು ತಯಾರಾಗಬೇಕು. ಅದಕ್ಕೆ ಮಕ್ಕಳಿಗೆ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಸನಾತನ ಧರ್ಮದ ನಮ್ಮ ಹಿಂದೂ ಧರ್ಮದ ಕಾರ್ಯಕ್ರಮಗಳನ್ನ ನಮ್ಮ ಮಕ್ಕಳಿಗೆ ತಿಳುವಳಿಕೆ ಹೇಳಿದಾಗ ಮಾತ್ರ ಅವರು ಇದ್ರ ಬಗ್ಗೆ ಮಾಹಿತಿ, ಯಾಕಂದ್ರೆ ಇದು ಪ್ರಾಕ್ಟಿಕಲ್ ಇದೆ.
ಬರೀ ಕತ್ತಿ ಹೇಳೋದಂತಲ್ಲ, ಇವತ್ತು ಅವನ ವೇಷದ ಭೂಷೆಗಳನ್ನ ತೋರಿಸಿ ಕೃಷ್ಣ ರಾಧೆ ಅಂದ್ರೆ ಏನು, ಇದನ್ನ ಯಾಕೆ ಆಚರಿಸ್ತೀವಿ, ಆ ಮಕ್ಕಳಿಗೆ ನಾವು ಈ ತರ ತಿಳುವಳಿಕೆ ಹೇಳಿದಾಗ ಮಾತ್ರ ನಮ್ಮ ಸನಾತನ ಧರ್ಮದ ಬಗ್ಗೆ ಮತ್ತು ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಾಗ ಮಾತ್ರ ಅದ್ರ ಬಗ್ಗೆ ಅವ್ರಿಗೆ ಹೆಚ್ಚು ತಿಳುವಳಿಕೆ ಬರ್ತದೆ. ಅದಕ್ಕೆ ನಾ ಗುರುಮಾತೆಯಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರ, ನೀವು ಒಂಥರ ಕೊಡ ತುಂಬಿದ ಕೊಡ ಇದ್ದಂಗ, ಮಕ್ಕಳು ಚರಿಗಿದ್ದಂಗ. ಚರಿಗೆ ಬಗ್ಬಾರ್ದು, ಕೊಡನ ಬಗ್ಬೇಕು. ಅಂದಾಗ ಮಾತ್ರ ಆ ಚರಿಗೆ ತುಂಬುತ್ತೆ, ಮತ್ತ ಕೊಡ ಏನಪ್ಪ ಅಂದ್ರೆ ತುಂಬಿದ ಕೊಡ ಇದ್ದಂಗ ಇರ್ತದೆ. ಅದಕ್ಕೆ ನಾ ಗುರುಮಾತೆಯಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಮಕ್ಕಳನ್ನ ಅವ್ರಿಗೆ ಹೆಂಗಪ್ಪ ಅಂದ್ರೆ ಕಲಿಕೆ ಮತ್ತು ನೋಡಿ ಕಲಿಯುವಂತ ಅಭ್ಯಾಸ ಮಕ್ಕಳಿಗೆ ಅವ್ರಿಗೆ ಜಾಸ್ತಿ ಇರ್ತೈತಿ. ನಾ ಪಾಲಕರಲ್ಲಿ ವಿನಂತಿ ಮಾಡ್ಕೋತೀನಿ, ಅವ್ರ ಮುಂದೆ ಯಾವುದೇ ನಮ್ಮ ದುಶ್ಚಟಗಳು, ಈ ಗುಡ್ಗ ತಿನ್ನೋದಾಗ್ಲಿ ಏನಾಗ್ಲಿ ನಾವು ಮಾಡಬಾರ್ದು ಮತ್ತು ಅವ್ರ ಕಡೆ ತರಿಸಬಾರ್ದು. ಅವು ಏನಪ್ಪ ಅಂದ್ರೆ ಇದ್ರಾಗ ಏನ ಐತಡಿ ನಮ್ಮ ಅಪ್ಪ ತಿಂತಾನಂದ್ರೆ ನಾನು ತಿನ್ಬೇಕು ಅನ್ನೋ ಮ- ಮನೋಭಾವ ಮಕ್ಕಳಲ್ಲಿ ಬಂದ್ಬಿಡ್ತೈತಿ. ಅದಕ್ಕೆ ಅವ್ರಿಗೆ ಏನಾದ್ರೂ ನಾವು ಯಾವ ರೀತಿ ಸಂಸ್ಕಾರ ಕೊಡಬೇಕಪ್ಪ ಅಂದ್ರೆ, ಮಕ್ಕಳು ಇವತ್ತು ಇವು ನಮ್ಮ ಅಮೂಲ್ಯವಾದ ರತ್ನಗಳಿವು. ಅವನ್ನ ನಾವು ಸರಿಯಾಗಿ ಹೇಳಿದಪ್ಪ ಅಂತಂದ್ರೆ ಅವು ಮುಂದೆ ನಮ್ಮ ಬೆಲೆ ಬಾಳುವಂತ ಮತ್ತು ದೇಶಕ್ಕೆ ಕೀರ್ತಿ ತರುವಂತ ಅದ್ಭುತವಾದಂತ ಶಕ್ತಿಗಳಾಗಿ ಪರಿವರ್ತನೆ ಮಾಡುವಂತ ಶಕ್ತಿ ಪಾಲಕರಿಗೆ ಎಷ್ಟು ಇರ್ತೈತಿ, ಅದಕ್ಕಿಂತ ಹೆಚ್ಚು ಶಿಕ್ಷಕರಿಗೆ ಇರ್ತೈತಿ ಅಂತ ಹೇಳಿ ಇಂಥ ಹಬ್ಬಕ್ಕೆ ನಮ್ಮನ್ನು ಕರೆದು ನಾವು ನಿಮ್ ಜೊತೆಗೆ ಒಡನಾಡಿ ಮಕ್ಕಳ ಗಡಿಗೆ ಹೊಡೆಯುವಂತ ನಾವು ಮಕ್ಕಳಾಗಿ ಎಲ್ಲ ನಿಮ್ ಜೊತೆ ಪಾಲ್ಗೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟಂತ ನಾ ಮೊದಲನೇದಾಗಿ ಲಾಲಪ್ಪಣ್ಣ ರಾಠೋಡ್ರಿಗೆ ಮತ್ತು ಲೋಕಪ್ಪಣ್ಣ ರಾಠೋಡ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ನಮ್ಮನ್ನ ಇಲ್ಲಿ ಕರೆಸಿ ಇಷ್ಟು ಜನ ಕೃಷ್ಣರನ್ನ ಎಲ್ಲರನ್ನೂ ಪರಿಚಯ ಮಾಡ್ಲಿಕ್ಕೆ, ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಈ ಕಾರ್ಯಕ್ರಮದಲ್ಲಿ ಬಂದು ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾಗಿಯಾದಂಥ ನಮ್ಮ ರಾಜು ಸರು, ಮನ್ನಾಳ್ ಸಾಹೇಬರು, ನಮ್ಮ ಪಾಟೀಲ್ ಸರು ಎಲ್ಲರಿಗೆ ನಮ್ಗೆ ವಂದನೆ ಹೇಳಿ, ನಾವು ಹೇಳೋದು ಏನು ಉಳ್ದಿಲ್ಲ. ಇದ್ರಾಗ ನಮ್ಗೆ ಹೆಚ್ಚಿಗೇನು ಮಾಹಿತಿನೇ ಇಲ್ಲ. ನಮ್ಮ ಶ್ರಾವಣ ಮಾಸದಾಗ ಕೃಷ್ಣನ ಇದು ಮಾಡ್ಬೇಕನ್ನೋದು ನಮಗೆ ಗೊತ್ತಿಲ್ಲ. ಇದೇ ಫಸ್ಟ್ ನಾವು ನೋಡಿದ್ದು. ಇಷ್ಟು ದಿವಸ ಶಾಲೆ ಮಾಡಿದ್ರು, ಈ ಶಾಲೆ ಒಳಗೆ ಈ ಕಾರ್ಯಕ್ರಮ ಮಾಡಿದ್ದೆ. ಹೆಚ್ಚೆಚ್ಚಿಗೆ ಬೆಳೆಸಿ ಹೆಚ್ಚೆಚ್ಚಿಗೆ ಪ್ರೋತ್ಸಾಹ ಕೊಟ್ಟು ಎಷ್ಟು ನಾವು ಎಷ್ಟು ಲೆಂತಿ ಥರ ಹೋಯ್ತೀವಿ ಅಷ್ಟು ಲೆಂತಿ ಥರ ಮಕ್ಕಳು ಇಲ್ಲೇ ಹೋಗ್ಬೇಕು ಅನ್ನಂಗೆ ನಿಮ್ಮ ತಲೆ ಇರ್ಬೇಕು. ನಾವು ಎಲ್ಲ ತಾಯಿಗಳ ಕಡೆ, ನಮ್ಮ ಕಡೆ ಏನೂ ಇಲ್ಲ. ನಾವು ಬರ್ತೀವಿ, ಎರಡು ಮಾತು ಮಾತಾಡ್ತೀವಿ, ಹೋಗ್ಬಿಡ್ತೀವಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಒಳ್ಳೆ ದಾರಿಗೆ ಹಚ್ಬೇಕು. ಯಾವ ಕಾಯ್ದಕ್ಕೆ ಯಾವ ರೀತಿಯಿಂದ ಮಾಡ್ಬೇಕನ್ನೋದು ನೀವು ತಿಳುವಳಿಕೆ ಹೇಳ್ಬೇಕು. ಶಾಲೆ ಕಲಿಯೋದು ಅಂದ್ರೆ ತಿಳುವಳಿಕೆ ಹೇಳೋದು, ರೀತಿ ನೀತಿ ನಡವಳಿಕೆ ನಡೆಸ್ಕೊಳ್ಳೋದು. ಆಮೇಲೆ ನೀವೆಲ್ಲ ಕಾಯ್ಕ ನೀವು ಹೆಂಗೆ ಮಾಡ್ತೀರಿ, ಮಕ್ಕಳು ಹಂಗೆ ಮಾಡ್ತಾವೆ. ಮತ್ತು ದಿನ ದಿನ ಈಗ ಒಂದನೇ ತರಗತಿಯಿಂದ ಎಂಟನೇ ತರಗತಿ ಒಳಗೂ ತಗೊಂಡಿರಿ. ಆ ಮಕ್ಕಳು ನಿಮ್ಮ ಕಡೆ ಇನ್ನೂ ಹೆಚ್ಚು ಬಂದು ಇನ್ನೂ ನಮಗೆ ಬರ್ರಿ ಅನ್ನೋ ಭಾವನಕ್ಕೆ ಇಟ್ಕೋಬೇಕಂತ ನಮಗೆ ಎಲ್ಲ ಮಾತಾಡೋಕೆ ಹಚ್ಚಿದ್ಕೆ ಎಲ್ಲರಿಗೆ ಧನ್ಯವಾದ ಹೇಳಿ ನನ್ನ ಒಂದು ಮಾತು.